ನಮಸ್ಕಾರ ಡಾರ್ಲಿಂಗ್ಸ್, ಎಲ್ಲರೂ ಹೇಗಿದ್ದೀರಾ? ನಾನಂತೂ ಚೆನ್ನಾಗಿದ್ದೀನಿ, ನೀವು ಕೂಡ ಎಲ್ಲ ಚೆನ್ನಾಗಿದ್ದೀರಾ ಅಂತ ಅನ್ಕೊಂಡಿದ್ದೀನಿ. R R versus K K R ಎಂತ ಮ್ಯಾಚು ಗುರು, ಹಾಕೊಂಡು ಗುಮ್ಮಿದ್ರು ಇಬ್ರು ಕೂಡ ಅಂತ ಹೇಳ್ಬೋದು ಗುರು. ಈ ಕಡೆಯಿಂದ ನರೇನ್ ಅವರು ಓಪನಿಂಗ್ ಅಲ್ಲಿ ಬಂದು ಕೊನೆವರೆಗೂ ಇದ್ದು ಮ್ಯಾಚ್ ನ ನಿಲ್ಲಿಸ್ತಾರೆ ಗುರು. ಎಂತ ಇನ್ನಿಂಗ್ಸ್ ಗುರು ನರೇನ್ ಅವರಿಂದ. ಯಪ್ಪ, ಈ ವ್ಯಕ್ತಿ ಬೌಲರ್ ಬ್ಯಾಟ್ಸ್ಮನ್ ಒಂದು ಗೊತ್ತಾಗೋದೇ ಇಲ್ಲ ಗುರು. ಅವಾಗವಾಗ ಬಂದು ಈ ತರ ಬ್ರಿಲಿಯಂಟ್ ಇನ್ನಿಂಗ್ಸ್ಗಳನ್ನ ಆಡ್ತಾನೆ ಇರ್ತಾರೆ. ಸುನಿಲ್ ನರೇನ್ ಅವರು ಐವತ್ತ ಆರು ಬಾಲ್ನಲ್ಲಿ ನೂರ ಒಂಬತ್ತು ರನ್ನು ಗುರು ಇವತ್ತಿನ ಮ್ಯಾಚ್ ನಲ್ಲಿ ಹೊಡೆದಿದ್ರಲ್ಲಿ. ಹದಿಮೂರು ಫೋರ್, ಆರು ಸಿಕ್ಸ್, ನೂರ ತೊಂಬತ್ತ ನಾಲ್ಕು ಸ್ಟ್ರೈಕ್ ರೈಟು ಗುರು. ಯಪ್ಪ, ಕೆ ಕೆ ಆರ್ ಕಡೆ ಬೇರೆ ಯಾರು ಕೂಡ ನಿಂತ್ಕೊಳ್ಳಿಲ್ಲ. ಬಟ್ ಈ ವ್ಯಕ್ತಿ ಎಂತ ಬ್ಯಾಟಿಂಗ್ ಲೈನ್ ಗುರು ಇವ್ರದ್ದು. ಇವ್ರು ಹೊಡಿತಾರೆ ಅಂತ ಯಾರಿಗೂ ಕೂಡ ಅನ್ಸೋದೇ ಇಲ್ಲ ಗುರು. ಇವ್ರ ಮೇಲೆ ಪ್ರಿಪೇರ್ ಆಗಿ ಬರ್ತಾರೋ ಇಲ್ವೋ ಅನ್ನೋದೇ ಡೌಟು ಗುರು. ಸೊ ಮಧ್ಯದಲ್ಲಿ ಬಂದ್ಬಿಟ್ಟು ಇಂಥ ಒಂದು ಕ್ಯಾಮಿಯೋ ಇನ್ನಿಂಗ್ಸ್ ಆಡ್ಬಿಟ್ಟು ತಂಡಕ್ಕೆ ತುಂಬಾನೇ ನೆರವಾಗ್ತಾರೆ ಗುರು. ಈ ವ್ಯಕ್ತಿ ಹೊಡೆದ್ರೆ ಬರೀ ಸಿಕ್ಸ್ ಫೋರ್ಸೇನೆ, ಸಿಂಗಲ್ ಟುಡಿಗೆ ಅಷ್ಟಾಗಿ ನೋಡೋದೇ ಇಲ್ಲ. ಸೊ ಈ ಮ್ಯಾಚ್ ನಲ್ಲಿ ಏನೇನಾಯ್ತು ಇಲ್ಲ ಕಂಪ್ಲೀಟ್ ಡೀಟೇಲ್ಸ್ ನಾನು ನಿಮಗೆ ಕೊಡ್ತೀನಿ. ಅದಕ್ಕೂ ಮುಂಚೆ ನಮ್ಮ ಚಾನಲ್ಗೆ ನೀವು ಇನ್ನೂ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಬೇಗ ಬೇಗ ಸಬ್ಸ್ಕ್ರೈಬ್ ಆಗ್ಬಿಡಿ. ಪಕ್ಕದಲ್ಲೇ ಇರುವಂತ ಬೆಲ್ ಐಕನ್ ಒತ್ಬಿಟ್ಟು ಆಲ್ ಅಂತ ಸೆಲೆಕ್ಷನ್ ಮಾಡ್ಬಿಟ್ಟು ಈ ವಿಡಿಯೋಗೆ ಒಂದು ಲೈಕ್ಸ್ ಮಾಡ್ಬಿಡಿ ಗುರು. ಸೊ ಮಾಡಿದ್ರ ಬನ್ನಿ ಇವಾಗ ಡೈರೆಕ್ಟ್ ವಿಚಾರಕ್ಕೆ ಹೊರಟು ಬಿಡೋಣ, ಮತ್ತೆ ಯಾಕೆ ತಡ ಮಾಡೋದು. ಸೊ ಶ್ರೇಯಸ್ ಅಯ್ಯರ್ ಏಳು ಬಾಲ್ನಲ್ಲಿ ಹನ್ನೊಂದು ರನ್ ಹೊಡೆದು ಔಟ್ ಆಗ್ತಾರೆ ಗುರು. ಅದು ಎಲ್ ಬಿ ಡಬ್ಲ್ಯೂ ಕ್ಲಿಯರ್ ಆಗಿರುತ್ತೆ, ಆದ್ರೂ ಕೂಡ ಯಾಕೆ ರಿವ್ಯೂ ತಗೊಂಡ್ರು ಗೊತ್ತಾಗ್ಲಿಲ್ಲ ಗುರು. ನನಗಂತೂ ಬೇಜಾರಾಗೋಯ್ತು. ಆ ರಿವ್ಯೂನ ಉಳಿಸ್ಕೊಳ್ಬೋದಾಗಿತ್ತು, ಯಾಕೆಂದ್ರೆ ಇನ್ನು ಸಾಕಷ್ಟು ಓವರ್ಗಳು ಬಾಕಿ ಇದ್ದು ಅವಾಗ. ಬಟ್ ರಿಂಕು ಸಿಂಗ್ ಡೆತ್ ನಲ್ಲಿ ಬಂದು ಒಂದು ಒಳ್ಳೆ ಕ್ಯಾಮಿಯೋ ಇನ್ನಿಂಗ್ಸ್ ಆಡ್ತಾರೆ ಕೆ ಕೆ ಆರ್ ತಂಡದ ಪರವಾಗಿ. ಒಂಬತ್ತು ಬಾಲ್ನಲ್ಲಿ ಇಪ್ಪತ್ತು ರನ್ ಗಳಿಸ್ತಾರೆ. ಇದರಲ್ಲಿ ಒಂದು ಫೋರ್ ಹಾಗೂ ಎರಡು ಸಿಕ್ಸಸ್ ಗುರು. ರಿಂಕು ಅವ್ರನ್ನಂತೂ ತಡೆಯೋಕೆ ಆಗೋದೇ ಇಲ್ಲ ಯಾರು ಬಂದ್ರು ಕೂಡ. ಬಟ್ ಬೌಲರ್ಸ್ಗಳ ವಿಚಾರಕ್ಕೆ ಬರೋದಾದ್ರೆ ಆರ್ ಆರ್ ತಂಡದಲ್ಲಿ ಟ್ರೆಂಟ್ ಬೋಲ್ಟ್ ನಾಲ್ಕು ಓವರ್ಗೆ ಮೂವತ್ತ ಒಂದು ರನ್ ಕೊಡ್ತಾರೆ, ಒಂದು ವಿಕೆಟ್ ನ ತಗೊಳ್ತಾರೆ. ಆವಿಶ್ ಖಾನ್ ನಾಲ್ಕು ಓವರ್ಗೆ ಮೂವತ್ತೈದು ರನ್ ಕೊಟ್ಬಿಟ್ಟು ಎರಡು ವಿಕೆಟ್ ನ ತಗೊಂಡ್ರೆ, ಕೆ ಸೀನ್ ಕುಲ್ದೀಪ್ ಸೀನ್ ಅವರು ನಲವತ್ತ ಆರು ರನ್ ಕೊಡ್ತಾರೆ ನಾಲ್ಕು ಓವರ್, ಇವರು ಕೂಡ ಎರಡು ವಿಕೆಟ್ ನ. ಇನ್ನು ನಮ್ಮ ಯುಜಿ ಚಹಲ್ ನಾಲ್ಕು ಓವರ್ಗೆ ಐವತ್ನಾಲ್ಕು ರನ್, ಒಂದು ವಿಕೆಟ್ ಸ್ವಲ್ಪ ಕಾಸ್ಟ್ಲಿ ಆಗ್ತಾರೆ ಗುರು ಇವತ್ತು. ಅದು ಕೂಡ ಕೊನೆ ಓವರ್ನಲ್ಲೇನೆ ಸುನೀಲ್ ನಾರಾಯಣ್ ಅವರೇನೆ ಇವ್ರಿಗೆ ಇಕ್ಕೋದು ಸಿಕ್ಸ್ ಫೋರ್ ಸಿಕ್ಸ್ ಫೋರ್ ಅಂತ ಹಾಕೊಂಡು ರುಬ್ಬಿಡ್ತಾರೆ ಗುರು ಕೊನೆಯಲ್ಲಿ. ಇನ್ನು ಆರ್ ಅಶ್ವಿನ್ ನಾಲ್ಕು ಓವರ್ಗೆ ನಲವತ್ತೊಂಬತ್ತು ರನ್, ಇವರು ಹಾಫ್ ಸೆಂಚುರಿಗೆ ಇನ್ನೊಂದು ರನ್ ಕಮ್ಮಿ ಇತ್ತು ಗುರು. ಯಾಕೋ ಆರ್ ಅಶ್ವಿನ್ ಅವರು ಈ ಸೀಸನ್ ಅಷ್ಟು ಚೆನ್ನಾಗಿ ಬರ್ತಾ ಇಲ್ಲ ಬೌಲಿಂಗ್. ಬಟ್ ನಮ್ಮ ಆರಿಂಗ್ ನ ಆರ್ ಆರ್ ನ ಬ್ಯಾಟಿಂಗ್ ಡೆಪ್ತ್ ನ ನೋಡೋದಾದ್ರೆ ಎಂತ ಬ್ಯಾಟಿಂಗ್ ಗುರು. ಆರ್ ಆರ್ ತಂಡದ ಪರವಾಗಿ ನಮ್ಮ ಜೋಸ್ತಾ ಬಾಸ್ ಓಪನಿಂಗ್ ಬಂದು ಕೊನೆವರೆಗೂ ನಿಂತು ಮ್ಯಾಚ್ ನ ಗೆಲ್ಲಿಸ್ತಾರೆ ಗುರು. ಅದು ಕೂಡ ಕೊನೆ ಬಾಲ್, ಎಂತ ಗುರು, ಒಂದು ಬಾಲ್ಗೆ ಒಂದು ರನ್ನು. ಯಾರು ಗೆಲ್ತಾರೆ ಯಾರು ಸೋಲ್ತಾರೆ ಅನ್ನೋದನ್ನೇ ದೊಡ್ಡ ಕನ್ಫ್ಯೂಷನ್ ಆಗ್ಬಿಡುತ್ತೆ ಈ ಮ್ಯಾಚ್ ನಲ್ಲಿ ಗುರು. ಯಶಸ್ವಿ ಜೈಸ್ವಾಲ್ ಅವರು ಒಂಬತ್ತು ಬಾಲ್ ನಲ್ಲಿ ಹತ್ತೊಂಬತ್ತು ರನ್ ಹೊಡೆದ್ಬಿಟ್ಟು ಔಟ್ ಆಗ್ತಾರೆ ಗುರು. ಇದರಲ್ಲಿ ಮೂರು ಫೋರ್ ಹಾಗೂ ಒಂದು ಸಿಕ್ಸಸ್ ಇರುತ್ತೆ. ಇನ್ನೂರ ಹನ್ನೊಂದು ಸ್ಟ್ರೈಕ್ ರೇಟು ಗುರು ಯಶಸ್ವಿ ಜೈಸ್ವಾಲ್ ಅವ್ರದ್ದು. ಬಟ್ Sanju ಬಾಬಾ ಅವರು ಇವತ್ತು ಅಷ್ಟು ಇಂಪ್ಯಾಕ್ಟ್ ಮಾಡೋಕ್ಕಾಗೋದಿಲ್ಲ. ಬಟ್ ರಿಯಾನ್ ಪರಾಗ್ ತಮ್ಮ ಕ್ಯಾಮಿಯನ್ ಹಾಕೊಂತ ಆಡೇ ಆಡ್ತಾರೆ ಗುರು. ಹದಿನಾಲ್ಕು ಬಾಲ್ನಲ್ಲಿ ಮೂವತ್ತ ನಾಲ್ಕು ರನ್, ನಾಲ್ಕು ಫೋರ್, ಎರಡು ಸಿಕ್ಸ್, ಇನ್ನೂರ ನಲವತ್ತೆರಡು ಸ್ಟ್ರೈಕ್ ರೇಟು. ಏನ್ ಗುರು ಈ ಸೀಸನ್ ರಿಯಾನ್ ಪರಾಗ್ ಅವರ ಸೀಸನ್ ಆಗ್ಬಿಟ್ಟಿದೆ ಕಂಪ್ಲೀಟ್ ಆಗಿ ಅಂತ ಹೇಳ್ಬೋದು. ಅದನ್ ಬಿಟ್ರೆ ಇನ್ಯಾರನ್ನು ಕೂಡ ಅಷ್ಟು ಪರ್ಫಾರ್ಮೆನ್ಸ್ ಬರೋದಿಲ್ಲ. ಬಟ್ ರೋಮನ್ ಪೋವೆಲ್ ಅವರು ಇದ್ದಾರಲ್ಲ ಗುರು, ಹದಿಮೂರು ಬಾಲ್ನಲ್ಲಿ ಇಪ್ಪತ್ತಾರು ರನ್ ಹೊಡಿತಾರೆ, ಒಂದು ಫೋರ್ ಮೂರು ಸಿಕ್ಸ್ ಗುರು, ಇನ್ನೂರರ ಸ್ಟ್ರೈಕ್ ರೇಟ್ ನಲ್ಲಿ ಆಡೋದು. ಬಟ್ ನಮ್ಮ ಜೋಶ್ the boss ಸುತ್ತ ವಿಕೆಟ್ಗಳು ಬಿದ್ದು ಚೆಲ್ಲಾಡ್ತಾ ಇದ್ರು ಕೂಡ ನಾನ್ ತಲೆ ಕೆಡಿಸ್ಕೊಳ್ಳಲ್ಲ ಗುರು, ನಾನು ಆಡೋದೇನೆ ಹಿಂಗೆ, ತಾಕತ್ ಇದೆಯಾ ನಿಮ್ಗೆ, ದಮ್ ಇದೆಯಾ ನಿಮ್ ಕೈಲಿ, ನನ್ನ ವಿಕೆಟ್ ಮಾಡಿ ತೋರಿಸಿ ಅನ್ನೋ ರೇಂಜ್ಗೆ ಚಾಲೆಂಜ್ ಹಾಕಿದ್ದು ಕೆ ಕೆ ಆರ್ ಬೌಲರ್ಸ್ಗಳಿಗೆ ಜೋಸ್ the boss. ಆದ್ರೆ ಯಾವ ಒಬ್ಬ ಬೌಲರ್ಸ್ ಕೂಡ ಸಿಂಗಲ್ ಸ್ವಲ್ಪನೂ ಕೂಡ ಅವ್ರನ್ನ ಡಿಸಪಾಯಿಂಟ್ ಮಾಡೋಕ್ ಆಗೋದೇ ಇಲ್ಲ. ಆ ರೇಂಜ್ಗೆ ಬ್ಯಾಟಿಂಗ್ ನ ಆಡಿದ್ದು ನಮ್ಮ ಜೋಶ್ the boss. ಅರವತ್ತು ಬಾಲ್ನಲ್ಲಿ ನೂರ ಏಳು ರನ್, ಒಂಬತ್ತು ಫೋರ್, ಆರು ಸಿಕ್ಸ್, ನೂರ ಎಪ್ಪತ್ತ ಎಂಟು ಸ್ಟ್ರೈಕ್ ರೇಟ್. ಸೊ ಕೊನೆಗೂ ಕೂಡ ಆರ್ ಆರ್ ಕೊನೆ ಬಾಲ್ನಲ್ಲಿ ಜಯನ ಗಳಿಸ್ತಾರೆ ಗುರು. ಕೊನೆ ಓವರ್ನಲ್ಲಿ ಆರು, ಮೊದಲನೇ ಬಾಲಲ್ಲಿ ಸಿಕ್ಸ್ ಬರುತ್ತೆ, ಅದಾದ್ಮೇಲೆ ಮೂರು ಬಾಲ್ ಡಾಟ್, ಪ್ರೆಸರ್ ಕಂಪ್ಲೀಟ್ ಆಗಿ ಬೀಳುತ್ತೆ ಗುರು ಆರ್ ಆರ್ ಮೇಲೆ. ಬಟ್ ವಾಪಸ್ ಕಮ್ ಬ್ಯಾಕ್ ಮಾಡಿದ್ದು ಜೋಸ್ the boss. ಐದನೇ ಬಾಲಲ್ಲಿ ಟೂಡಿ ತಗೊಳ್ತಾರೆ, ಮತ್ತೆ ಕೊನೆ ಬಾಲ್ನಲ್ಲಿ ಸಿಂಗಲ್ ತಗೊಳ್ಳೋದ್ರ ಮೂಲಕ ಈ ಮ್ಯಾಚ್ ತಗೊಳ್ತಾರೆ. ಬಟ್ ಕಾಕತಾಳೀಯ ಏನು ಅಂದ್ರೆ ಆವಿಷ್ಕಾರ ಇರ್ತಾರೆ ಗುರು ಎದುರುಗಡೆ, ಆ ವ್ಯಕ್ತಿ ಒಂದೇ ಒಂದು ರನ್ ಹೊಡಿಲಿಲ್ಲ ಅಂದ್ರೂ ಕೂಡ ಮ್ಯಾಚ್ ನ ಗೆಲುವಿಗೆ ಕಾರಣ ಆಗ್ತಾರೆ. ರನ್ ಹೊಡೆದ್ರ ಮೂಲಕ ಅವರ ಸೆಲೆಬ್ರೇಷನ್ ಚಂದ ಗುರು. ಒಂದ್ ರನ್ ಕಿತ್ ಆರಾಕ್ಲಿಲ್ಲ ಅಂದ್ರೂ ಕೂಡ ಮ್ಯಾಚ್ ಗೆದ್ದಿರೋ ಸೆಲೆಬ್ರೇಷನ್ ಅಂತೂ ಸಖತ್ತಾಗಿ ಮಾಡ್ತಾರೆ. ಬಟ್ ಕೆ ಕೆ ಆರ್ ತಂಡದ ಬೌಲರ್ಸ್ ಗಳನ್ನ ನೋಡೋದಾದ್ರೆ ನಮ್ಮ ಮಿಚೆಲ್ ಸ್ಟಾರ್ಕ್ ಅವರು ಹಾಫ್ ಸೆಂಚುರಿನ ಹೊಡಿತಾರೆ ಇವತ್ತು ನಾಲ್ಕು ಓವರ್ ಅಲ್ಲಿ. ಇನ್ನ ವಿ ಅರೋರಾ ಅವರು ಮೂರು ಓವರ್ ನಲ್ಲೇನೆ ನಲವತ್ತೈದು ರನ್ ಕೊಟ್ಟಿದ್ದಾರೆ, ಇನ್ನೊಂದು ಓವರ್ ಕೊಟ್ಟಿರೋ ಕೂಡ ಜಾಸ್ತಿ ಆಗಿದ್ರು ಆಗಿರ್ಬೋದು. ಇನ್ನ ರಾಣಾ ಹರ್ಷಿತ್ ರಾಣಾ ಅವರು ನಾಲ್ಕು ಓವರ್ಗೆ ನಲವತ್ತೈದು ರನ್ ಕೊಟ್ಬಿಟ್ಟು ಎರಡು ವಿಕೆಟ್ ನ ತಗೊಳ್ತಾರೆ. ಇನ್ನು ವರುಣ್ ಚಕ್ರವರ್ತಿ ನಾಲ್ಕು ಓವರ್ಗೆ ಮೂವತ್ತಾರು ರನ್ ಕೊಟ್ಟು ಎರಡು ವಿಕೆಟ್ ನ ತಗೊಂಡ್ರೆ, ಆಂಡ್ರೆ ರಸೆಲ್ ಒಂದ್ ಓವರ್ಗೆ ಹದಿನೇಳು ರನ್ ಹೊಡೆಸ್ಕೊಳ್ತಾರೆ. ಅದಾದ್ಮೇಲೆ ಇವ್ರಿಗೆ ಬೌಲಿಂಗ್ ನೇ ಕೊಡೋದಿಲ್ಲ. ಸೊ ಇದು ಗುರು ಬೌಲಿಂಗ್ ಡೆಪ್ತ್ ಇದ್ರಲ್ಲಿ ಆಗಿದೆ. ಬಟ್ ಎರಡು ಸೆಂಚುರಿ ಒಂದೇ ಮ್ಯಾಚ್ ನಲ್ಲಿ ಬರೋದ್ರ ಮೂಲಕ ಮ್ಯಾಚ್ ನ ಗತಿನೇ ಚೇಂಜ್ ಮಾಡಿದ್ದು ನಮ್ಮ ಆರ್ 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 ತಂಡದ ಆಟಗಾರ ಜೋಸ್ತಾ ಬೋಸ್. ಚಿಂದಿ ಗುರು, ಬೆಂಕಿ ಬ್ಯಾಟಿಂಗ್ ಅಂತೂ ನನಗಂತೂ ಅಪ್ರಿಷಿಯೇಟ್. ಅವ್ರು ಆಡಿದ್ ನೋಡೇನೆ ಶಾಕ್ ಆಗೋಗ್ಬಿಟ್ಟೆ, ಏನ್ ಗುರು ಸೋಲೋ ಅಂತ ಮ್ಯಾಚ್ ನೆಲ್ಲ ಗೆಲ್ಲಿಸ್ಬಿಟ್ರು ಅಂತ. ಎಷ್ಟು ಜನ ಈ ಮ್ಯಾಚ್ ನೋಡಿದ್ರಿ? ಕಮೆಂಟ್ ಸೆಕ್ಷನ್ ಕಮೆಂಟ್ ಮಾಡಿ. ನೆಕ್ಸ್ಟ್ ವಿಡಿಯೋ ಕಾಯ್ತಾ ಇರಿ. ಅಲ್ಲಿವರೆಗೂ tata, bye bye, see you.